Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೇವರಾಜ್ ಅರಸ್ ದಾಖಲೆ ಮುರಿದ ಸಿದ್ದರಾಮಯ್ಯ, ರಾಜ್ಯಾದ್ಯಂತ ಅಭಿಮಾನಿಗಳ ಸಂಭ್ರಮಾಚರಣೆ. ಇದು ಜನಸೇವೆಗೆ ಸಿಕ್ಕ ಅವಕಾಶ ಭಾಗ್ಯ ಎಂದ ಸಿದ್ದು. ಸಿದ್ದರಾಮಯ್ಯ ದಾಖಲೆ ಕುಟುಕಿದ ವಿಪಕ್ಷ, ಹಗರಣ ವೈಫಲ್ಯಗಳ ಪಟ್ಟಿ ಮಾಡಿ ಲೇವಡಿ. ಅಭಿನಂದನೆ ನೆಪದಲ್ಲಿ ಬಿಜೆಪಿ ಜೆಡಿಎಸ್ ಚಾಟಿ ಏಟು. ಬಳ್ಳಾರಿ ಕೇಸ್ ಮುಚ್ಚಿ ಹಾಕಲು ಹುನ್ನಾರ ಅಂತ ಎಚ್ಡಿಕೆ ಕಿಡಿ. ರಾಜಶೇಖರ್ ಮನೆಗೆ ಡಿಕೆಶಿ ಭೇಟಿ ಸಾಂತ್ವನ. ಮೃತನ ಕುಟುಂಬಸ್ಥರಿಗೆ ಸರ್ಕಾರಿ ನೌಕರಿಯ ಭರವಸೆ. ಚುರುಕು ಪಡೆದ ಕೋಗಿಲು ದಾಖಲೆ ಪರಿಶೀಲನೆ, ಶತಾಯಗತಾಯ ಪಟ್ಟಿ ಅಂತಿಮಕ್ಕೆ ಸರ್ಕಾರ ಸರ್ಕಸ್. ಐದು ವರ್ಷಗಳ ದಾಖಲೆ ಇದ್ದವರಿಗೆ ಮನೆ ಭಾಗ್ಯ. ಕರೂರು ಕಾಲ್ತುಳಿತ ಪ್ರಕರಣ, ದಳಪತಿಗೆ ಸಂಕಷ್ಟ. ವಿಜಯ್ಗೆ ಸಿಬಿಐನಿಂದ ಸಮನ್ಸ್ ಜಾರಿ. ಜನವರಿ ಹನ್ನೆರಡರಂದು ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ.